Hello friends, welcome back to my channel. Friends, ಇವಾಗ ತಾನೇ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದು ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಇವಾಗ welcome ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡೋಣ, ಇವತ್ತು ತುಂಬ ದಿನಗಳಾಯಿತು ನಾನು ಡೈಲಿ ವ್ಲಾಗ್ ಮಾಡದೇ ಇರೋ. ಆ್ಯಂಡ್ ಸೊ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ, ಹೇಗೆ ಹೋಗುತ್ತೆ ನೋಡೋಣ. ಇವಾಗ ಟೈಮ್ ಇನ್ನೇನು ಬಂದು 11:30 ಆಗಿದೆ. ಸೊ ಪಾಪು ಕೂಡ ನಿದ್ದೆ ಮಾಡ್ತಾ ಇದ್ದಾಳೆ. ಸೊ ಅಷ್ಟರಲ್ಲಿ ನಾನು ಕೆಲಸಗಳೆಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದಾಯಿತು. ಸೊ ಇನ್ನೇನಿದ್ರು ಇನ್ನೇನು ಕೆಲಸಗಳೇನೂ ಬಾಕಿ ಇಲ್ಲ. ಸೊ ಹಾಗೆ ಸ್ವಲ್ಪ ಹೊತ್ತು ಆರಾಮ್ಸೆ ಕೂತ್ಕೊಂಡು ವ್ಲಾಗ್ ಎಡಿಟ್ ಮಾಡೋದೇ ಕೆಲಸ ಇರೋದು ಇವಾಗ. ಸೊ ಅದನ್ನೆಲ್ಲ ಮುಗಿಸ್ಕೊಳ್ಬೇಕು ಸ್ವಲ್ಪ. ಪಾಪು ನಿದ್ದೆ ಮಾಡ್ಕೊಂಡಿರೋವಾಗಲೇ ನಾನು ಎಡಿಟಿಂಗ್ ಎಲ್ಲ ಕೆಲಸ ಮಾಡ್ತೀನಿ. ಸೊ ಹಾಗಾಗಿ ನನಗೆ ಅವಳು ನಿದ್ದೆ ಮಾಡೋ ಟೈಮಲ್ಲಿ ಕೂಡ ಒಂದು ಸ್ವಲ್ಪ ಕೂಡ ಫ್ರೀ ಅಂತ ಸಿಗೋದಿಲ್ಲ ಟೈಮು. ಸೊ ಹಾಗಾಗಿ ಆ್ಯಂಡ್ ಇವಾಗ ಎಡಿಟಿಂಗ್ ಕೂಡ ಸ್ವಲ್ಪ ಕೆಲಸ ಇದೆ. ಅವಳು ಎದ್ಮೇಲಂತೂ ನಂಗೆ ಎಡಿಟ್ ಮಾಡೋದಕ್ಕೂ ಬಿಡೋದಿಲ್ಲ, ಮೊಬೈಲ್ ಕಿತ್ಕೊಳ್ಳೋದಕ್ಕೆ ಬರ್ತಾಳೆ. ಸೊ ಹಾಗಾಗಿ ನಾನು ಅದಷ್ಟು ಅವಳು ನಿದ್ದೆ ಮಾಡಿರೋವಾಗಲೇ ಎಡಿಟ್ ಮಾಡ್ತೀನಿ. ಆ್ಯಂಡ್ ಬನ್ನಿ, ವ್ಲಾಗನ್ನು ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ಇವಾಗಂತೂ ಮಳೆ ಅಲ್ವಾ, ಸೊ ಬಟ್ಟೆಗಳೆಲ್ಲ ಕಡೆ ಹಾಕಿದ್ದೀನಿ. ಎಲ್ಲ ಹಾಕಿದ್ರೂ ಒಣಗೋದೇ ಇಲ್ಲ ಬೇಗ ಎಲ್ಲ. ಸೊ ಹಂಗಾಗ್ಬಿಟ್ಟಿದೆ ಕತೆ. ಸೊ ಬನ್ನಿ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ, ಏನು ಎತ್ತ ಅಂತ. ಸೊ ಇನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇಷ್ಟ ಆದರೆ ವೀಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಥರ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ತಾವರೆ ಇತ್ತಲ್ಲ, ಇಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು. ಬಟ್ ಇವಾಗ ನೋಡಿ ಎಲ್ಲ ಕೆರೆದು ಕೆರೆದು ಹಾಕ್ಬಿಟ್ಟಿದ್ದೇವೆ. ಹೂವು ಕೂಡ ನೋಡಿ ಕರೆಕ್ಟಾಗಿ ಬಿಡೋದಕ್ಕೆ ಬಿಡುತ್ತಾ ಇಲ್ಲ. ಏನಂತಂದರೆ ಕಂಬಳಿ ಹುಳುಗಳು. ಸೊ ಎಷ್ಟೊಂದಿತ್ತು ಅಂತಂದರೆ ಇದರಲ್ಲಿ ಸಿಕ್ಕಾಪಟ್ಟೆ ಇತ್ತು. ಫಿಶ್ ಎಲ್ಲ ಇತ್ತು, ಬಟ್ ಅದೇನು ಫಿಶ್ಗಿನ್ನ ಜಾಸ್ತಿ ಕಂಬಳಿ ಹುಳುಗಳಾಗ್ಬಿಟ್ಟಿದೆ. ಸೊ ನೋಡ್ಬೋದು, ಇವಾಗ ಒಂದು ಕಾಣ್ತಾ ಇಲ್ಲ, ಒಂದೆರಡು ಇರೋದು ಸತ್ತೋಗ್ಬಿಟ್ಟಿದೆ. Because ನಿನ್ನೆ ಈವ್ನಿಂಗ್ ಏನು ಮಾಡಿದ್ವಿ ಅಂತಂದರೆ, ಸ್ವಲ್ಪ ಹಿಟ್ಟು ಬರುತ್ತಲ್ವ, ಈ ಜಿರಳೆಗಳಿಗೆ ಹಾಕ್ತೀವಲ್ವ, ಅದನ್ನು ಸ್ಪ್ರೇ ಮಾಡಿದ್ವಿ. ಸೊ ಹಾಗಾಗಿ ಎಲ್ಲ ಸತ್ತೋಗ್ಬಿಟ್ಟಿದೆ. ಇಲ್ಲ ಅಂತಂದರೆ ನೋಡೋವಾಗ್ಲೇ ಯಪ್ಪ ಅಂತ ಅನ್ನಿಸ್ಬಿಡೋದು, ಅಷ್ಟೊಂದಿತ್ತು ಇದರಲ್ಲೆಲ್ಲ.
ಕಂಬಳಿ ಹುಳುಗಳು ಚಿಕ್ಕ ಚಿಕ್ಕದು. ಸೊ ನೋಡ್ಬೋದು ಹೆಂಗೆ ಮಾಡಿಟ್ಟಿದೆ ಅಂತಂದರೆ, ಇನ್ನು ಮತ್ತೆ ಇದನ್ನೆಲ್ಲ ಕ್ಲೀನ್ ಮಾಡಿ ಹೊಸ ಎಲೆಗಳು ಬರೋ ತನಕ ಕಾಯಬೇಕು. ಹೂವನ್ನು ಕೂಡ ಅರಳೋದಕ್ಕೆ ಬಿಡೋದಿಲ್ಲ ನೋಡಿ. ಈ ಹೂಗೆ ಹೆಂಗೆ ನೋಡಿ, ಈ ಹೂವು ಹೆಂಗೆ ಆಗಿಬಿಟ್ಟಿದೆ ಅಂತಂದರೆ ಎಲೆಗಳೇ ಇಲ್ಲ, ಎಸಲೇ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಆ್ಯಂಡ್ ಇದರಲ್ಲಿರೋ ಸತ್ತೋಗ್ಬಿಟ್ಟಿದೆ, ಬೇರೆ ಹಾಕಬೇಕು. ಸೊ ಇದಿಷ್ಟು ಸ್ಥಿತಿ ಹಿಂಗೆ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಮಳೆ ಇಲ್ಲ ನೋಡಿ, ಕ್ಲಿಯರ್ ಆಗಿದೆ ವೆದರ್. ಈ ಥರ ಆಗೋಗ್ಬಿಟ್ಟಿದೆ ತಾವ್ರೆ ಕತೆಗೆ. ಸೊ ಅದನ್ನು ಇನ್ನು ಟೈಮ್ ಕೂಡ ಆಗ್ತಾಯಿಲ್ಲ ಕರೆಕ್ಟಾಗೆಲ್ಲ ಮ್ಯಾನೇಜ್ ಮಾಡಬೇಕು ಅಂತಂದರೆ ಟೈಮ್ ಕೂಡ ಅಷ್ಟೇ ಬೇಕಾಗುತ್ತೆ. ಸೊ ಬನ್ನಿ, ಪಾಪು ನಾನು ಇಲ್ಲಿದ್ದರೆ ಗೊತ್ತಾಗೋದಿಲ್ಲ, ಪಾಪು ಇದ್ದರೆ ಅತ್ತೆ ಇದ್ದಾರೆ ಕೆಳಗಡೆ, ಸೋಳಿದ್ರೆ ಕರೀತಾರೆ. ಆ್ಯಂಡ್ ಬನ್ನಿ ಇವಾಗ ಏನಕ್ಕೂ ಕೆಳಗಡೆ ಹೋಗೋಣ. ಸೊ ಎಡಿಟಿಂಗ್ ಒಂದು ಸ್ವಲ್ಪ ಬಾಕಿ ಇದೆ, ಅದನ್ನು ಕೂಡ ಮುಗಿಸ್ಕೊಳ್ಬೇಕು ಅವಳು ಹೇಳೋ ಅಷ್ಟರಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಅವಳು ಹೇಳೋ ಅಷ್ಟರಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗತ್ತೆ ಏನು ಅಂತ.
ಫ್ರೆಂಡ್ಸ್, ನಾನು ಕೆಳಗಡೆ ಹೋಗೋಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ಸೊ ಹಾಗಾಗಿ ಮತ್ತೆ ನಾನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋದಕ್ಕೆ ಟೈಮೇ ಆಗಿಲ್ಲ. ಮತ್ತು ಊಟ ಟೈಮ್ ಆಗಿಬಿಟ್ಟಿತ್ತು ಅಲ್ವಾ, ಪಾಪು ಕೂಡ ಊಟ ಮಾಡಿಸಿ ನಾವು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೊರಗಡೆ ಬರ್ತಾ ಇದ್ದೀವಿ. ಇವಾಗ ಸಿಕ್ಕಾಪಟ್ಟೆ ಮಳೆ ಅಂತೂ ಇವತ್ತು. ಸೊ ಅದೆಲ್ಲ ಮಳೆ ಎಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ಇವಾಗ ಸಂಜೆ ಹಂಗೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನೋಡಿ ಇಲ್ಲಿ ಹಿಂಗಿರೋವಲ್ಲಿ ಹೋಗ್ಬೇಕಂತೆ ಇವಳಿಗೆ, ಇಲ್ಲಿ ನೆಟ್ಟಗಿರೋ ಜಾಗದಲ್ಲಿ ಹೋಗೋದಿಲ್ಲ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಪೇರಳೆ ಮರ ಇದೆ ನೋಡಿ, ನಾನು ಮುಂಚೆ ಯಾವಾಗಲೋ ತೋರಿಸ್ದೆ. ಸೊ ಅದರಲ್ಲಿ ಪೇರಳೆ ಹಣ್ಣಿದೆ, ಇವಾಗ ಕೊಯ್ಬೇಕು. ಇಲ್ಲೊಂದೆರಡು ಕಾಯಿ ಕಾಣಿಸ್ತಿದೆಯಲ್ಲ, ಆ ಕಡೆ ಇದೆ ಹಣ್ಣಾಗಿರೋದು. ಆ್ಯಂಡ್ ಈ ಕಡೆ ಒಂದು ಕಾಯಿನೂ ಇದೆ. ಸೊ ಒಂದು ಹಣ್ಣಾಗಿರೋದಿದೆ, ಅದನ್ನು ಕೊಯ್ಯೋಣ ಅಂತ ಹೇಳಿದ್ದೀನಿ. ಹಸ್ಬೆಂಡ್ ಕೊಯ್ದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವಳು ನೋಡಿ ಕೆಸರಲ್ಲೆಲ್ಲ ಹೋಗ್ತಾ ಇದ್ದಾಳೆ. ಎಷ್ಟು ಕೆಸರಿದೆ ಗೊತ್ತಾ ಇಲ್ಲಿ. ಇವಳು ಕೆಸರಲ್ಲೇ ಹೋಗ್ಬೇಕು, ಅವಳಿಗೆ ನೀರು ಎಲ್ಲಿರುತ್ತೆ ಅಲ್ಲಿ ಹೋಗೋದು. ನೋಡಿ ಎಷ್ಟು ಕೆಸರು ಹಾಕ್ಕೊಂಡಿದೆ ಅಂತ. ಹಿಂಗಿರಲ್ಲಿ ಹೋಗಿದ್ರೆ ಬಿದ್ದುಬಿಡ್ತಾಳೆ ಅಷ್ಟೆ.
ಪಾಪುಂದು ಇವಾಗಂತೂ ಸಿಕ್ಕಾಪಟ್ಟೆ ತರಲೆ ಆಗ್ಬಿಟ್ಟಿದ್ದಾಳೆ, ನೋಡ್ಬೋದು. ಹೋಗ್ಬೇಡ ಅಂದಲ್ಲೆಲ್ಲ ಹೋಗೋದೇ ಇವಾಗ ಅವಳು ಮಾಡೋದು, ಕಿತಾಪತಿ ಮಾಡ್ತಾ ಇರ್ತಾಳೆ ಈ ಥರ. ಸೊ ನೋಡಿ, ನಡೆಯೋದಕ್ಕಾಗೋದಿಲ್ಲ ಅಲ್ಲೆಲ್ಲ, ತುಂಬ ಎತ್ತರ ಎತ್ತರ ಇರೋದ್ರಿಂದ ಕೋಲೆಲ್ಲ ಹಾಕಿರ್ತಾರೆ ನೋಡಿ. ಸೊ ಹಾಗಾಗಿ ಅಲ್ಲೇ ಹೋಗಬೇಕು ಅಂತ ಮಾಡ್ತಾ ಇದ್ದಾಳೆ. Because ಅವರಪ್ಪ ಅಲ್ಲೇ ಹೋಗೋದನ್ನು ಅವಳು ನೋಡಿದ್ಲು. ಸೊ ಹಾಗಾಗಿ ನಾನು ಅಲ್ಲೇ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾಳೆ. ಇವಾಗಂತೂ ಮಳೆ ಕೂಡ ಬರ್ತಾ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಅಲ್ಲಲ್ಲಿ ನೀರೆಲ್ಲ ನಿಂತಿರುತ್ತೆ. ಸೊ ಆ ನೀರೆಲ್ಲ ಆಟ ಆಡೋದಕ್ಕೆ ಹೋಗೋದು, ಸೊ ಈ ಥರ ಎಲ್ಲ ಮಾಡ್ತಿರ್ತಾಳೆ. ಇಲ್ಲೇ ಒಂದು ಸ್ವಲ್ಪ ನೀರೆಲ್ಲ ಇರುತ್ತೆ ಅಲ್ವಾ, ಅಲ್ಲೇ ನಿಂತ್ಕೊಳ್ಳೋದು, ಅದನ್ನೇ ಮೆಟ್ಟೋದು, ಆ ಥರ ಮಾಡ್ತಾಳೆ. ಅವಳು ತುಂಬ ಇಷ್ಟ ನೀರಲ್ಲಿ ಆಟ ಆಡೋದು ಅಂತಂದರೆ. ಮಕ್ಕಳೆಲ್ಲ ಹಿಂಗೆ ಮಾಡ್ತಾರೆ, ಸ್ವಲ್ಪ ನೀರು ಸಿಕ್ಕಿದ್ರೂ ಸಾಕು ಅದರಲ್ಲೇ ಆಟ ಆಡ್ಕೊಂಡು ಕುತ್ಕೊಂಡು ಬಿಡ್ತಾಳೆ. ಆ ಕೆಸರು ನೀರಲ್ಲಿ ಆಟ ಆಡೋದು ಬೇಡ, ಈ ಕಡೆ ಬಾ ಅಂತಂದ್ರೆ ನೋಡಿ ಅಲ್ಲೇ ಹೋಗಿ ನಿಂತ್ಕೊಂಡಿದ್ದಾಳೆ ಮತ್ತೆ ಮತ್ತೆ ಕೆಸರಲ್ಲೇ ಹೋಗ್ಬಿಟ್ಟು.
ಸೊ ಈ ಥರ ಅಲ್ಲೇ ಸ್ವಲ್ಪ ನೀರಲ್ಲಿ ಕಪ್ಪೆಗಳ ಚಿಕ್ಕ ಚಿಕ್ಕ ಮರಿಗಳಿದ್ವು. ಸೊ ಅದೆಲ್ಲ ಇವಳು ಹೋಗ್ಬೇಕಾದ್ರೆ ಜಂಪ್ ಮಾಡ್ತಾಯಿತ್ತು, ಅದು ಗೊತ್ತಾಯ್ತು ಅವಳಿಗೆ. ಸೊ ಹಂಗಾಗಿ ಭಯ ಆಗಿ ಬಂದುಬಿಟ್ಟು ಈ ಕಡೆ ನನ್ನ ಹತ್ರ ಬಂದು, ಸೊ ಮತ್ತೆ ಅಲ್ಲಿ ಹೋಗಬೇಕು ನೋಡಬೇಕು ಅಂತ ಇದೆ. ಬಟ್ ಅವಳು ಫುಲ್ ಹೋಗೋದಕ್ಕೂ ಭಯ ಆಗುತ್ತೆ, ಅವಳು ಒಬ್ಬಳೇ ಹೋಗೋದಕ್ಕೆ. ಸೊ ಇವಾಗ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾಳೆ ಜೊತೆಯಲ್ಲಿ. ಸೊ ಅದೇನು ಅಂತ ತಿಳ್ಕೊಬೇಕು, ಎಲ್ಲ ಕ್ಯೂರಿಯಾಸಿಟಿ ಇವಾಗಂತೂ. ಸೊ ಎಲ್ಲ ಏನು ಅಂತ ನೋಡ್ತಾ ಇದ್ದಾಳೆ. ಚಿಕ್ಕ ಚಿಕ್ಕ ಕಪ್ಪೆ ಮರಿಗಳು ನಡ್ಕೊಂಡು ಹೋಗ್ಬೇಕಂದ್ರೆ ಆ ಕಡೆ ಈ ಕಡೆ ಜಂಪ್ ಮಾಡ್ತಾ ಇರುತ್ತೆ. ಸೊ ಅವಳಿಗೆ ಅದೇನದು ಅಂತ ನೋಡ್ತಾ ಇದ್ದಾಳೆ. ನೋಡ್ಬೋದು ಇಲ್ಲಿ ಚಿಕ್ಕ ಚಿಕ್ಕ ಕಪ್ಪೆ ಮರಿಗಳಿದೆ. ಸೊ ಅದು ನೋಡ್ತಾ ಇದ್ದಾಳೆ ಅವಳು. ಅವಳು ತುಂಬ ಖುಷಿ ಪಡ್ತಾಳೆ ಈ ಥರ ಏನಾದರೂ ಕಾಣಿಸಿದ್ರೆ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹಾಗೆಯೇ ಪೇರಳೆ ಹಣ್ಣಿತ್ತು ಅಲ್ವಾ, ಸೊ ಅದನ್ನು ಇವಾಗ ಕೊಯ್ತಾ ಇದ್ದಾರೆ ನೋಡಿ. ಒಂದಂತೂ ಕೆಟ್ಟೋಗ್ಬಿಟ್ಟಿತ್ತು. ಸೊ ಇನ್ನೂ ಒಂದು ಕಾಯಿ ಇತ್ತು, ಅದು ಚೆನ್ನಾಗಿತ್ತು. ಸೊ ಅದನ್ನೇ ಉಪ್ಪು ಖಾರ ಹಾಕ್ಕೊಂಡು ತಿಂದ್ವಿ. ತುಂಬ ಚೆನ್ನಾಗಿರುತ್ತೆ ಪೇರಳೆಗೆ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ. ತುಂಬ ಹಣ್ಣಾಗಿರಬಾರ್ದು, ಬಟ್ ಲೈಟಾಗಿ ಕಾಯಿ ಥರ ಇದ್ದರೆ, ಕಾಯಿ ಲೈಟಾಗಿ ಹಣ್ಣಾಗಿರಬೇಕು. ಸೊ ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಪೇರಳೆ. ನಂಗೆ ಹಂಗೆ ಇಷ್ಟ ಆಗುತ್ತೆ. ಇಲ್ಲ ಅಂತಂದರೆ ಅದು ಹಣ್ಣಾಗಿರೋ ಸ್ಮೆಲ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಸೊ ಇವಾಗ ಒಂದು ಪೇರಳೆ ಸಿಕ್ತು ನೋಡಿ, ಇನ್ನೊಂದು ಹಾಳಾಗ್ಬಿಟ್ಟಿತ್ತು. ಸೊ ಪೇರಳೆ ಎಲ್ಲ ತಿನ್ನೋಣ ಅಂತಂದ್ಬಿಟ್ಟು ಮತ್ತೆ ಮನೆಗೆ ಬಂದ್ವಿ. ಪಾಪು ಇಲ್ಲಿ ಮತ್ತೆ ಆಟ ಆಡ್ತಾ ಇದ್ದಾಳೆ ನೋಡ್ಬೋದು. ಸೊ ಈ ಥರ ಏನಾದರೂ ತರಲೆ ಮಾಡ್ತಾ ಇರ್ತಾಳೆ. ಇವಾಗ ಒಂದೆರಡು ಕಡೆ ಪ್ಲೇ ಮ್ಯಾಟಲ್ಲಿ ಕೂಡ ಏನೋ ಹೋಲ್ಸ್ ಥರ ಆಗಿಬಿಟ್ಟಿದೆ. ಸೊ ಅದನ್ನೇ ಕಿತ್ತಾಕೋದಕ್ಕೆ ನೋಡಿ ಇವಾಗ ಎಷ್ಟು ಟ್ರೈ ಮಾಡ್ತಾ ಇದ್ದಾಳೆ ಅಂತಂದರೆ ಅದನ್ನು ಎಳೆಯೋದಕ್ಕೆ. ಸೊ ಅದನ್ನು ಕಿತ್ತಾಕೋದಕ್ಕೆ ನಾನು ಕರೆದಂಗೆ ಏನೂ ಮಾಡಿಲ್ವೇನೋ ಅನ್ನೋ ಥರ ನೋಡ್ತಿದ್ದಾಳೆ. ಸೊ ಹೀಗೆ ಆಟ ಆಡಿಕೊಂಡು ಇರ್ತಾಳೆ ಸ್ವಲ್ಪ ಹೊತ್ತಿನ. ಅವಳಿಗೆ ಇವಾಗಂತ ಏನಂದರೆ ಹೊರಗಡೆ ಹೋಗಬೇಕು ಜಾಸ್ತಿ, ಒಳಗಡೆ ಕುತ್ಕೊಂಡು ಆಟ ಆಡೋದಕ್ಕೆ ಇಷ್ಟನೇ ಪಡೋದಿಲ್ಲ. ಒಂದು ಸ್ವಲ್ಪ ಹೊತ್ತು ನೋಡಿ ಆ ಕಡೆ ಈ ಕಡೆ ಹೋಗ್ಕೊಂಡಿರ್ತಾಳೆ, ಆಮೇಲಂತೂ ಸೀದಾ ಹೊರಗಡೆನೇ ಬಂದುಬಿಡ್ತಾಳೆ ಬಾಗಿಲು ತೆಗೆದಿದ್ರಂತೂ. ಸೊ ಹಾಗಾಗಿ ಇವಾಗ ಮತ್ತೆ ವಾಪಸ್ಸು ಹೊರಗಡೆ ಬಂದಿದ್ದೀವಿ.
ಫ್ರೆಂಡ್ಸ್, ಇಲ್ಲಿ ನೋಡಿ ಈ ಗುಲಾಬಿ ಎಷ್ಟು ಹೂವು ಬಿಟ್ಟಿದೆ ಅಂತ ನೋಡಿ. ಈ ಕಡೆ ಒಂದು ಬಂಚಿದೆ ಆ್ಯಂಡ್ ಇಲ್ಲೊಂದು ಬಂಚಿದೆ, ಆ್ಯಂಡ್ ಈ ಕಡೆ ಬಂದರೆ ಇಲ್ಲೂ ಒಂದು ಬಂಚಿದೆ. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಇಲ್ಲಿ ಹತ್ತಿರ ಬಂದರೆ ಸಾಕು, ಚೆನ್ನಾಗಿ ಸ್ಮೆಲ್ ಬರುತ್ತೆ. ಅಷ್ಟು ಒಂಥರ ರೋಸ್ ವಾಟರ್ ಥರ ಸ್ಮೆಲ್ ಬರುತ್ತೆ, ಅಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಹಿಂಗೆ ಕೆಳಗಡೆ ಕೂಡ ಇದೆ, ಒಂದೊಂದು ಚಿಕ್ಕ ಚಿಕ್ಕ ಬಂಚಿದೆ. ಇಲ್ಲಿ ನೋಡಿ, ಸಕ್ಕದಾಗಿದೆ, ತುಂಬ ಇಷ್ಟ ಆಯಿತು. ಮುಂಚೆ ಎಲ್ಲ ಅಷ್ಟೊಂದು ಆಗ್ತಾ ಇರಲಿಲ್ಲ, ಬಟ್ ಇವಾಗ ಚೆನ್ನಾಗಿ ಆಗ್ತಾಯಿದೆ ಇದರಲ್ಲಿ. ಮುಂಚೆ ಯಾಕೋ ಒಂದೇ ಒಂದು ಹೂವು ಆಗ್ತಾ ಇರಲಿಲ್ಲ, ಇವಾಗ ರೀಸೆಂಟಾಗಿ ಹೂವು ಚೆನ್ನಾಗಿ ಬಿಡ್ತಾ ಇದೆ. ಇದು ನೋಡ್ಬೋದು ನೀವು, ಫುಲ್ಲು ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಬಂಚ್ ಎಷ್ಟಿದೆ, ಇಷ್ಟಿದೆ. ಇದಂತೂ ನನಗೆ ತುಂಬ ಇಷ್ಟ ಆಯಿತು ಈ ಹೂವು ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಪಾಪು ನೆತ್ಕೊಂಡಿದ್ದೀನಿ, ಕರೆಕ್ಟಾಗಿ ಫೋಕಸ್ ಆಗ್ತಿದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ ನನಗೆ. ಅವಳಿಲ್ಲ ಅಂತಂದರೆ ಎಲ್ಲ ಕಡೆ ಓಡಾಡ್ಬಿಡ್ತಾಳೆ ಅಂತ. ಆ್ಯಂಡ್ ಇನ್ನು ಈ ಕಡೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಬಂಚಿದೆ. ಇದು ಬೇರೆ, ಅಲ್ಲೇ ಹೋಗೋಣ, ಇದು ಬೇರೆ ಬಂಚು ನೋಡಿ, ಇದು ಒಂದು ಬಂಚು. ಈ ಥರ ಇದೆ ಹೂವು. ಹೇಳಿ ನಿಮ್ಗೆ ಯಾವ ರೋಸ್ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ ಏನು. ಇಲ್ಲೊಂದು ನೋಡಿ, ಈ ಹುಳ ಎಲ್ಲ ತಿಂದ್ಬಿಡತ್ತೆ ಹೂಗಳನ್ನು. ಫ್ರೆಂಡ್ಸ್, ಇವಾಗ ಸದ್ಯಕ್ಕೆ ನೋಡಿ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ಏನೂ ಇಲ್ಲ. ಇವಾಗ ಸದ್ಯ ಹಾಕಿದ್ದೀವಿ ಒಂದಷ್ಟು. ನಾನಂತೂ ಅದರ ಕಡೆ ಹೋಗೋದಕ್ಕೇ ಆಗ್ತಾಯಿಲ್ಲ, ನನಗೆ ಟೈಮೇ ಆಗ್ತಿಲ್ಲ. ಬಟ್ ಹಸ್ಬೆಂಡ್ ಸ್ವಲ್ಪ ಸ್ವಲ್ಪ ಏನೋ ಮಾಡಿದ್ದಾರೆ. ಇವಾಗ ಇರೋದನ್ನೆಲ್ಲ ಒಂದು ಸರಿ ತೆಗೆದು ರಿಪೋರ್ಟ್ ಎಲ್ಲ ಮಾಡಬೇಕು, ಟೈಮ್ ಆಗ್ತಾಯಿಲ್ಲ ಇಬ್ರಿಗೂ. ಆ್ಯಂಡ್ ಈ ಥರ ಇದೆ ಇವಾಗ, ತುಂಬ ಖಾಲಿ ಖಾಲಿ ಅನಿಸುತ್ತೆ. ನೋಡೋಣ ಚೆನ್ನಾಗಿ ಬರುತ್ತೋ ಏನು ಅಂತ. ಇವಾಗ ಅಷ್ಟೇ ಹಾಕಿರೋದು, ಚೆನ್ನಾಗಿ ಬಂದರೆ ಓಕೆ. ಇವಾಗಂತೂ ಮಳೆ ನೋಡಿ ಒಂದು ಸರಿ ಇರುತ್ತೆ, ಒಂದೊಂದು ಸರಿ ಬರೋದೇ ಇಲ್ಲ. ಸೊ ಹಂಗಿದ್ರೆ ಅದು ಚೆನ್ನಾಗಿ ಬರೋದಿಲ್ಲ. ಅಪ್ಪ ಹೇಳು, ಅಪ್ಪಂಗೆ ಕೊಡು, ಅಪ್ಪಂಗೆ ಕೊಡು.
ಸೊ ಹೊರಗಡೆ ಎಲ್ಲ ಸುತ್ತಾಡಿ ಒಳಗಡೆ ಬರೋ ಅಷ್ಟರಲ್ಲಿ ಕತ್ಲೆನೇ ಆಗಿಬಿಟ್ಟಿತ್ತು. ಸೊ ಕತ್ಲೆ ಆದರೆ ನೋಡಿ ಇಲ್ಲಿ ಮಾವ ಬಂದು ಇಲ್ಲಿ ಸ್ವಲ್ಪ ಅಡಿಕೆನ ಎಲ್ಲ ಏನೋ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ಪಾಪುಗಂತೂ ಖಂಡಿತವಾಗ್ಲೂ ಗೊತ್ತಾಗ್ಬಿಡುತ್ತೆ ತಾತ ಮೇಲೆ ಹೋಗ್ತಿದ್ದಾರೆ ಅಂತಂದರೆ ಅಡಿಕೆ ಎಲ್ಲ ಹಾಕಿರ್ತಾರೆ ಅಂತಂದ್ಬಿಟ್ಟು. ಸೊ ಅವ್ರ ಜೊತೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿರ್ತಾಳೆ, ಸುಮ್ಮನೆ ಅಲ್ಲೂ ಏನಾದರೂ ತರಲೆ ಮಾಡ್ಕೊಂಡಿರ್ತಾಳೆ. ಆ್ಯಂಡ್ ಅದೆಲ್ಲ ಆಗಿ ಪಾಪು ಕೂಡ ಊಟ ಮಾಡಿಸಿ ಸ್ನಾನ ಮಾಡಿಸಿ ಇವಾಗ ಅವಳು ಆಟ ಆಡ್ಕೊಂಡಿದ್ದಾಳೆ. ನಮ್ಮದು ಕೂಡ ಊಟ ಆಯಿತು. ಸೊ ಇವಳು ಇವಾಗ ಗೋಡೆನಲ್ಲಿ ಬೇರೆ ಬರೆದು ಬಿಟ್ಟಿದ್ದಾಳೆ, ಮೊನ್ನೆ ಏನೋ ಗೊತ್ತೇ ಆಗಿಲ್ಲ ನಮಗೂ. ಪೆನ್ ಹಿಡ್ಕೊಂಡು ಸ್ವಲ್ಪ ಬರ್ಕೊಂಡು ಬಿಟ್ಟಿದ್ದಾಳೆ, ಅಲ್ಲೇ ಗೀಚ್ಬಿಟ್ಟಿದ್ದಾಳೆ ಅವಳೇ. ಸೊ ಅದನ್ನೇ ಇವಾಗ ಅವಳೇ ಬರ್ದಿರೋದು ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಅದನ್ನು ತೋರಿಸ್ತಾ ತೋರಿಸ್ತಾ ಇರ್ತಾಳೆ ಯಾವಾಗ ಅವಾಗ ನೆನಪಾದಾಗೆಲ್ಲ. ಸೊ ಒಂದೆರಡು ಲೈನ್ ಹಾಕ್ಬಿಟ್ಟಿದ್ದಾಳೆ. ಹಾಗೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿರ್ತಾಳೆ ಇನ್ನು ಸ್ವಲ್ಪ ಹೊತ್ತು. ಸೊ ಆಮೇಲೆ ನಿದ್ದೆ ಮಾಡಿಸ್ತೀನಿ. ಅವಳೊಂದು 9:30 10 ಗಂಟೆ ಹಂಗೆ ಇವತ್ತು ನಿದ್ದೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, because ಅವಳು ಸ್ವಲ್ಪ ಬೇಗನೆ ಎದ್ದಿದ್ಲು ಅವಾಗಲೇ.
Hello friends, welcome back. Friends, ನಾನು ಆವಾಗಲೇ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೆ. ಲಾಸ್ಟ್ ವ್ಲಾಗಲ್ಲಿ ನಾನು ಬೆಡ್ ಸ್ಪ್ರೆಡನ್ನು ಚೇಂಜ್ ಮಾಡಿದಾಗ ನೀವು ಕೂಡ ಕೇಳ್ತಾ ಇದ್ರಿ, ಇದ್ರ ಲಿಂಕನ್ನು ಶೇರ್ ಮಾಡಿ, ಡೀಟೇಲ್ಸ್ ಕೊಡಿ ಅಂತ. ಸೊ ಅದನ್ನು ಇವಾಗ ಶೇರ್ ಮಾಡ್ತೀನಿ. ಆ್ಯಂಡ್ ಇದನ್ನು ನಾನು ತರಿಸಿರೋದು ಬಂದು Meeshoದಲ್ಲಿ. ಫಸ್ಟ್ ಇದು ಯಾವ ಥರ ಇದೆ ಅಂತ ತೋರಿಸ್ತೀನಿ ನಾನು. ಹಾಗೇನೆ ಒಂದ್ಸರಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಸೊ ಹಾಗಾಗಿ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇರೋದು. ಸೊ ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ಹೆಲ್ಪ್ ಆಗುತ್ತೆ ಅಲ್ವಾ. ಒಂದಷ್ಟು ಐಟಮ್ಸನ್ನು ನಮಗೆ ಆನ್ಲೈನಲ್ಲಿ ತೊಗೊಳೋದಕ್ಕೂ ಸ್ವಲ್ಪ ಹಿಂದೆ ಹೋಗ್ತೀವಿ ನಾವು, because quality ಹೆಂಗಿರುತ್ತೋ ನಾವು ನೋಡೋದಕ್ಕಾಗೋದಿಲ್ಲ.
ಮುಟ್ಟಿ ಎಲ್ಲ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಮಗೂ ಒಂದು ಭಯ ಇರುತ್ತೆ. ಬಟ್ ತುಂಬ ಕಡಿಮೆ ಬೆಲೆಗೆ ನಿಮಗೆ ಸಿಗೋದ್ರಿಂದ ನಿಮಗೆ ಆರಾಮ್ಸೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ನಾನು ಇದರ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಸೊ ಫಸ್ಟ್ ಹೇಗಿದೆ ಅಂತ ತೋರಿಸ್ತೀನಿ, ಓಕೆನಾ? ಸೊ ಯಾವ ಥರ ಇದೆ, ನಾನು ಲಾಂಗ್ ಬ್ಯಾಕ್ ಈ ಥರ ಎಲಾಸ್ಟಿಕ್ ಇರೋದು ಬೇಕು ಅಂತ ಅನ್ಕೊತಾ ಇದ್ದೆ. ಆ್ಯಂಡ್ ನಾವು ಮುಂಚೆ ಏನು ಮಾಡ್ತಾ ಇದ್ದೆ ಅಂತಂದರೆ, ಒಂದೇ ಬೆಡ್ ಸ್ಪ್ರೆಡ್ ಇರುತ್ತೆ, ಸೊ ಅದನ್ನೇ ಚೇಂಜ್ ಮಾಡಿಬಿಟ್ಟು ಮತ್ತೆ ಒಂದು ಹಾಕ್ಬಿಟ್ಟು ವಾಶ್ ಆದ ನಂತರ ನೆಕ್ಸ್ಟ್ ಅದನ್ನೇ ಹಾಕ್ತಾ ಇದ್ದೆ ಒಣಗಿದ ನಂತರ. ಸೊ ನನಗೆ ಇವಾಗ ಆಲ್ಟರ್ನೇಟಾಗಿ ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ಸರಿ ಇದು ಹಾಕಿದ್ರೆ ಮತ್ತೊಂದು ಸರಿ ಚೇಂಜ್ ಮಾಡಿ ಹಾಕೋಣ ವಾಶ್ಗೆ ಹಾಕಿದಾಗ ಅಂತ. ಯೂಶ್ವಲಿ ನಾನು ಆ ಥರ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನಾನು ಇನ್ನೂ ಒಂದು ತರಿಸಿದ್ದೀನಿ. ಸೊ ಇದ್ರ ಜೊತೆಗೇನೆ ಅದನ್ನು ಫಸ್ಟು ತೋರಿಸ್ತೀನಿ, ಆಮೇಲೆ ನಾನು ಇವಾಗ ಪ್ರೆಸೆಂಟ್ ಏನು ಹಾಕಿದ್ದೀನಿ ಅದನ್ನು ತೋರಿಸ್ತೀನಿ, ಅದು ಯಾವ ಥರ ಇದೆ ಅಂತ. ಎರಡು ಸೇಮ್ ಮೆಟೀರಿಯಲ್ಲು, ಡಿಫ್ರೆನ್ಸ್ ಏನೂ ಇಲ್ಲ. ತುಂಬ ಕಡಿಮೆ ಬೆಲೆಗೇನೆ ಸಿಕ್ತು ನನಗೆ ಇದು. ಮೀಶೋದಿಂದ ಆರ್ಡರ್ ಮಾಡಿರೋದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಹಾಕಿದಾಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀವೇ ನೋಡಿರ್ಬೋದು. ಸೊ ನಾನು ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ಇವಾಗ ನಾನು ಇನ್ನೂ ಒಂದು ಆರ್ಡರ್ ಮಾಡಿದ್ದೆ ಅಲ್ವಾ, ಸೊ ಅದನ್ನು ತೋರಿಸ್ತೀನಿ. ಎಸ್, ಅದು ಬಂದು ಫಸ್ಟ್ ಇವಾಗ ತೋರಿಸ್ತಾರೆ, ಅದು ಬಂದು ಪಿಲ್ಲೋ ಕವರ್. ಸೊ ಎರಡು ಪಿಲ್ಲೋ ಕವರು, ಆಮೇಲೆ bed spread with elastic, king size ಇದು, ವಿತ್ ಎಲಾಸ್ಟಿಕ್ ಬರುತ್ತೆ ನೋಡಿ ಈ ಥರ. ನಿಮಗೆ ಸ್ಟ್ರೆಚ್, ಅದು ನಿಮಗೆ ಫ್ರೀ ಸೈಜ್ ಅಂತಲೇ ಹೇಳ್ಬೋದು. ಸೊ that ನಿಮಗೆ ಕಿಂಗ್ ಸೈಜ್ಗೂ ಹಾಕ್ಬೋದು, ಕ್ವೀನ್, ನಿಮಗೆ ಅಲ್ಲಿ ಆಪ್ಷನ್ಸ್ ಕೂಡ ಇದೆ. ಬಟ್ ನಾನು ಹೇಳಿರೋದು, ಆಗ ಅಕಸ್ಮಾತ್ ನಿಮಗೆ ದೊಡ್ಡದಾಗುತ್ತೆ ಅಂದರೂ ಪರವಾಗಿಲ್ಲ, ಕ್ವೀನ್ಗೆ ಅಡ್ಜಸ್ಟ್ ಮಾಡಿ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಈ ಥರ ಎಲಾಸ್ಟಿಕ್ ಇದೆ, ಸೊ that ಕರೆಕ್ಟಾಗಿ ಕೂರುತ್ತೆ ನಿಮಗೆ, ಬೆಡ್ಡಿಂದ ಆ ಕಡೆ ಈ ಕಡೆ ಜರುಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬಟ್ಟೆ ಕ್ವಾಲಿಟಿ ಬಗ್ಗೆ ಮಾತಾಡೋದೇ ಬೇಡ, ಎಷ್ಟು ದಪ್ಪವಾಗಿದೆ ಮೆಟೀರಿಯಲ್ ಆ್ಯಂಡ್ ದಪ್ಪದಕ್ಕಿದೆ, ತುಂಬ ತೆಳ್ಳಗಾಗಿರ್ಬೋದು. ಹಳೆಯ ಬಟ್ಟೆ ಎಲ್ಲ ಒಂಥರ ಇರುತ್ತಲ್ವ, ಆ ಥರ ಎಲ್ಲ ಏನೂ ಇಲ್ಲ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇನ್ನೊಂದು ಈ ಕಲರ್ ನೋಡಿ, ಇದೇ ಥರ ಪ್ರಿಂಟ್ಸ್ ಇದೆ, ಎಲೆ ಎಲೆ ಇದೆ. ಸೊ ಇದು ಫುಲ್ ಇದೇ ಥರನೇ ಇದೆ, ತುಂಬ ಚೆನ್ನಾಗಿದೆ. ವಾಶ್ ಮಾಡೋದು ಕೂಡ ಆರಾಮ್ಸೆ ವಾಶ್ ಮಾಡ್ಬೋದು. ನಾನು ಇದು ಆಲ್ರೆಡಿ ವಾಶ್ ಮಾಡಿ ಎತ್ತಿಟ್ಟಿದ್ದೆ. ಸೊ ನಿಮ್ಗೆ ತೋರಿಸ್ಬಿಟ್ಟು ಇಡೋಣ ಎತ್ತಿಡೋಣ ಅಂತ ಆಲ್ರೆಡಿ ವಾಶ್ ಮಾಡಿದ್ದೀನಿ. ಏನು ಕಲರ್ ಎಲ್ಲ ಏನೂ ಹೋಗಿಲ್ಲ, ಹಾಗೆ ಇದೆ, ಹಿಂಗೆ ಇತ್ತು ಬರುವಾಗ್ಲೂ. ಸೊ ಇದೇ ಥರ ಇದೆ, ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ವಿತ್ ಪಿಲ್ಲೋ ಕವರ್, ಎರಡು ಪಿಲ್ಲೋ ಕವರ್ ಕೂಡ ಕೊಡ್ತಾರೆ, ಸೇಮ್ ಮೆಟೀರಿಯಲ್, ಅದು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದು ಅರೌಂಡ್ 370 ಏನೋ ಆಗಿರಬೇಕು ಒಂದು ಸೆಟ್ಗೆ. ಸೊ ಇಷ್ಟು ಕಡಿಮೆ ಬೆಲೆಗೆ ನಿಮ್ಗೆ ಎಲ್ಲೂ ಸಿಗೋದಿಲ್ಲ ನನ್ನ ಪ್ರಕಾರ, ನಾನಂತೂ ಎಲ್ಲೂ ನೋಡಿಲ್ಲ. ಸೊ ನನಗೆ ತುಂಬ ವರ್ತ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ಹಾಕಿರೋ ಬೆಡ್ಶೀಟು ಯಾವ ಥರ ಇದೆ ಅಂತ ತೋರಿಸ್ತೀನಿ.
ಇವಾಗ ಅಟ್ ಪ್ರೆಸೆಂಟ್ ಇದನ್ನು ಹಾಕಿದ್ದೀನಿ ನೋಡಿ, ಇದೆರಡು ಜೊತೆಗೇ ತರಿಸಿರೋದು. ಇದೂ ಅಷ್ಟೇ ನೋಡಿ, ಇಲ್ಲಿ
ಈ ಥರ ಎಲಾಸ್ಟಿಕ್ ಇದೆ, ಇದು ಚೆನ್ನಾಗಿ ಅಡ್ಜಸ್ಟ್ ಆಗಿ ಕೂರುತ್ತೆ. ಸೊ ಓವರಾಲ್ ಈ ಥರ ಕಾಣುತ್ತೆ. ಇದು ತುಂಬ ಇಷ್ಟ ಆಯಿತು ನನಗೆ. ಆ್ಯಕ್ಚುಲಿ ನಾನು ರೆಡ್ ಕಲರ್ ತೊಗೋಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಯಾಕೋ ಅದನ್ನೇ ಮತ್ತೆ ತೊಗೊಂಡ್ಬಿಟ್ಟೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಸೊ ನೋಡಿದ್ರಿ ಅಲ್ವಾ ಇದು ಹೆಂಗಿದೆ ಅಂತ, ನಿಮ್ಗೆ ಯಾವ ಕಲರ್ದು ಇಷ್ಟ ಆಯಿತು ಅಂತಲೂ ಹೇಳಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಅಷ್ಟೇ ಸೇಮ್ ಮೆಟೀರಿಯಲು. ನಿಮ್ಗೊಂದು ಸ್ವಲ್ಪ ಪ್ರೈಸ್ ಏನೋ ಸ್ವಲ್ಪ ಡಿಫ್ರೆನ್ಸ್ ಇರಬೇಕು. ಒಂದಕ್ಕೆ 400, ಆಮೇಲೆ ಇನ್ನೊಂದಕ್ಕೆ 374 ಆ ಥರ ಏನೋ. ಕೆಲವೊಂದು ಟೈಮಲ್ಲಿ ಆ ಥರ ಇರುತ್ತೆ, ಆಫರ್ಸ್ ಎಲ್ಲ ಚೇಂಜ್ ಆಗುತ್ತೆ ನೋಡಿ. ಸೊ ಹಾಗಾಗಿ ನಾನು ಎರಡರದ್ದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ, ಓಕೆನಾ. ಇದಿಷ್ಟು ಅಲ್ಲದೆ ಬೇರೆ ಬೇರೆ ಕಲರ್ಸಲ್ಲಿ ಬೇರೆ ಬೇರೆ ಡಿಸೈನ್ಸಲ್ಲಿ ಇದೆ. ನೀವು ಕರೆಕ್ಟಾಗಿ ನೋಡಿ, ರಿವ್ಯೂಸ್ ಎಲ್ಲ ನೋಡಿ ತೊಗೊಂಡ್ರೆ ತುಂಬ ಚೆನ್ನಾಗಿರೋದೇ ಸಿಗತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇಷ್ಟು ಕಡಿಮೆ ಬೆಲೆಗೆ I think ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಸಿಗುತ್ತೆ ಅಂತ. ಇಷ್ಟು ದಪ್ಪ ಮೆಟೀರಿಯಲ್ ಬರುತ್ತೆ ಅಂತ ನಾನು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, because ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಎನಿವೇಸ್, ಇದೊಂದು ಡೀಟೇಲ್ಸನ್ನು ಕೂಡ ಕೊಡಬೇಕಿತ್ತು ಆ್ಯಂಡ್ ವ್ಲಾಗ್ ಕೂಡ ಎಂಡ್ ಮಾಡಬೇಕಿತ್ತು. ಬನ್ನಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye, thanks for watching.